ನಮಸ್ಕಾರ, ನೈಟ್ ಎಡಿಷನ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಬಿಗ್ ಬಾಸ್ ಸುಂದರಿ ಮೇಲೆ ಗುದ್ದೋಡಿದ ಕೇಸ್, ತನ್ನದಲ್ಲದ ತಪ್ಪಿಗೆ ಯುವತಿಯ ಕಾಲೇ ಕಟ್. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಯಿತು ಡೆಡ್ಲಿ ಸೀನ್. ಬಾರ್ನಲ್ಲಿ ಎಣ್ಣೆ ಹಾಕಿ ಹೊರ ಬಂದಾಗ ಗಲಾಟೆ, ಚಾಕು ಇರಿದ ನಾಲ್ವರು ಅರೆಸ್ಟ್. ಸುರತ್ಕಲ್ನಲ್ಲಿ ನಡೆದಿದ್ದ ಅವಘಡ. ತಿಮರೋಡಿ ಎಫ್ಐಆರ್ಗೆ ತಡೆ, ಹೈಕೋರ್ಟ್ ಪೀಠದಿಂದ ಮಧ್ಯಂತರ ಆದೇಶ. ನವೆಂಬರ್ ಮೂರನೇ ವಾರಕ್ಕೆ ವಿಚಾರಣೆ ಮುಂದೂಡಿಕೆ. ಬೆಂಗಳೂರಿಗರೇ, ನಾಳೆ ಕರೆಂಟ್ ಇರಲ್ಲ, ಮೆಜೆಸ್ಟಿಕ್ ಸುತ್ತಮುತ್ತ ವಿದ್ಯುತ್ ವ್ಯತ್ಯಯ, ಸಹಕರಿಸುವಂತೆ ಬೆಸ್ಕಾಂನಿಂದ ಮನವಿ. ಟೂರಿಸ್ಟ್ ಬಸ್ಗಳಿಗೆ ಆರ್ಟಿಒ ಶಾಕ್, ಟ್ಯಾಕ್ಸ್ ಕಟ್ಟದ ವಾಹನಗಳ ಸಂಚಾರಕ್ಕೆ ಬ್ರೇಕ್. ಐವತ್ತು ಲಕ್ಷಕ್ಕೂ ಹೆಚ್ಚು ತೆರಿಗೆ ಬಾಕಿ, ಇಪ್ಪತ್ತೈದು ಬಸ್ಗಳು ಸೀಸ್. ಪಾಪ ಆಕೆ ಟೈಲರಿಂಗ್ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಂಥ ಪಾಪದ ಯುವತಿ. ಆದರೆ ಆ ಸೋ ಕಾಲ್ಡ್ ಸೆಲೆಬ್ರಿಟಿ ಕನ್ನಡದ ಫೇಮಸ್ ನಟಿ ಬಿಗ್ ಬಾಸ್ ಸ್ಪರ್ಧೆ ಮಾಡಿದ ಅದೊಂದು ತಪ್ಪು ಆ ಯುವತಿಯ ಬದುಕನ್ನೇ ಕಸಿದು ವೀಲ್ ಚೇರ್ನಲ್ಲಿ ಕೂರಿಸಿದೆ. ಆ ನಟಿ ಯಾರು, ಮಾಡಿದ ಆ ಘನಂದಾರಿ ಕೆಲಸ ಯಾವುದು ಅಂತೀರಾ? Take a look.
Hit and run ಮಾಡಿ ಓಡಿ ಹೋದ ಕಿರುತೆರೆ ಸುಂದ್ರಿ. ತನ್ನದಲ್ಲದ ತಪ್ಪಿಗೆ ಕಾಲು ಕಳೆದುಕೊಂಡ ಯುವತಿ. ಕೊಬ್ಬಿನ ರಾಣಿ ದಿವ್ಯಾ ಚಲ್ಲಾಟ, ಸಂತ್ರಸ್ತೆಗೆ ಪ್ರಾಣ ಸಂಕಟ. ಸೆಲೆಬ್ರಿಟಿಗೊಂದು ನ್ಯಾಯ, ಸಾಮಾನ್ಯರಿಗೊಂದು ನ್ಯಾಯನ? ಅಪಘಾತ ನಡೆದು ದಿನಗಳೇ ಕಳೆದ್ರೂ ನಟಿ ಅರೆಸ್ಟ್ ಆಗಿಲ್ಲ ಯಾಕೆ? ಸೊಕ್ಕಿನ ರಾಣಿ ಅಂತಲೇ ಆಗಾಗ ಕಾಂಟ್ರವರ್ಸಿಗೆ ಆಗ್ತಿದ್ದ ಸೋಕಾಲ್ಡ್ ಸೆಲೆಬ್ರಿಟಿ ನಟಿ ದಿವ್ಯಾ ಸುರೇಶ್ ತಪ್ಪಿನಿಂದ ಯುವತಿಯೊಬ್ಬಳ ಕಾಲು ಮುರಿದಿದೆ. ಟೈಲರಿಂಗ್ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ ಯುವತಿ ಬದುಕು ವೀಲ್ ಚೇರ್ ಮೇಲೆ ಕೂರುವಂತಾಗಿದೆ. ಬಿಗ್ ಬಾಸ್ ಮಾಜಿ ಸ್ಪರ್ಧಿ ದಿವ್ಯಾ ಸುರೇಶ್ ಇದೇ ತಿಂಗಳು ನಾಲ್ಕರಂದು ರಾತ್ರಿ ಒಂದು ಮೂವತ್ತರ ಸುಮಾರಿಗೆ ಬ್ಯಾಟರಾಯನಪುರದ ಬಳಿ ಹಿಟ್ ಅಂಡ್ ರನ್ ಮಾಡಿ ಓಡಿ ಹೋಗಿದ್ದಾರೆ. ಎಂಎಂ ರಸ್ತೆಯಲ್ಲಿ ಬೈಕ್ನಲ್ಲಿ ಕಿರಣ್ ಹಾಗೂ ಅಶ್ವಿನಿ ಅನ್ನೋರು ಆಸ್ಪತ್ರೆಗೆ ಹೋಗ್ತಿದ್ರು. ಈ ವೇಳೆ ಬೀದಿ ನಾಯಿಗಳು ಬೊಗಳಿವೆ. ಭಯದಿಂದ ಬೈಕನ್ನ ರಸ್ತೆ ಬದಿ ನಿಲ್ಲಿಸಿಕೊಂಡಿದ್ರು.
ಆಗಲೇ ನೋಡಿ, ಕಾರ್ನಲ್ಲಿ ವೇಗವಾಗಿ ಬಂದ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ದಿವ್ಯಾ ಸುರೇಶ್ ಇವರ ಬೈಕ್ಗೆ ಡಿಕ್ಕಿ ಹೊಡೆದಿದ್ದಾರೆ. ಪರಿಣಾಮವಾಗಿ ಬೈಕ್ನಲ್ಲಿದ್ದವರು ರಸ್ತೆಯ ಮೇಲೆ ಬಿದ್ದಿದ್ದಾರೆ. ಆದ್ರೆ ದುರಹಂಕಾರಿ ದಿವ್ಯಾ ಕಾರನ್ನ ನಿಲ್ಲಿಸದೆ ಎಸ್ಕೇಪ್ ಆಗಿದ್ದಾರೆ. ಕನಿಷ್ಠ ನಾನೊಬ್ಬ ಪಬ್ಲಿಕ್ ಫಿಗರ್ ಅನ್ನೋದನ್ನು ಮರೆತು, ಮಾನವೀಯತೆಯನ್ನೂ ಮರೆತು ತಲೆಮರೆಸಿಕೊಂಡಿದ್ದಾರೆ.
ಈ ತಿಂಗಳ ನಾಲ್ಕನೇ ತಾರೀಕು ರಾತ್ರಿ ಸುಮಾರು ಒಂದು ಮೂವತ್ತರ ಸಮಯದಲ್ಲಿ ಅಲ್ಲೊಂದು ಟಿ ಜಂಕ್ಷನ್ ಇದೆ, ಅಲ್ಲಿ ಬೈಕಲ್ಲಿ ಒಬ್ಬರು ಟ್ರಿಪಲ್ ರೈಡಿಂಗಲ್ಲಿ ಹೋಗ್ತಾ ಇರ್ತಾರೆ. ಆಮೇಲೆ ಮುಂದೆ ಒಂದು ಬ್ಲ್ಯಾಕ್ ಕಾರು ಈ ಬೈಕಿಗೆ ಟಚ್ ಆಗಿ ಅಲ್ಲಿ ಅಪಘಾತ ಸಂಭವಿಸಿರುವಂಥದ್ದು. ಅಪಘಾತ ಆದಮೇಲೆ ಅವರು ಆಸ್ಪತ್ರೆಗೆ ಹೋದಾಗ ಇಬ್ಬರಿಗೆ ಮೈನರ್ ಇಂಜುರೀಸ್ ಇರ್ತದೆ, ಒಬ್ಬರಿಗೆ ಕಾಲಿಗೆ ಏನು ಇಂಜುರಿ ಆಗಿದೆ. ಸೊ ಆ ಇದ್ರ ಮೇಲೆ ಮೂರು ದಿವಸದ ನಂತರ ಅಂದರೆ ಏಳನೇ ತಾರೀಕು ಬ್ಯಾಟರಾಯನಪುರ ಸಂಚಾರ ಠಾಣೆಗೆ ಬಂದು ಅವರು ದೂರನ್ನು ಕೊಟ್ಟಿದ್ದಾರೆ. ಅವ್ರ ದೂರಿನ ಪ್ರಕಾರ ನಾವು ಎಫ್ I ಆರನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ವಿ.
ಇನ್ನು ಘಟನೆ ಬಗ್ಗೆ ಬ್ಯಾಟರಾಯನಪುರ ಠಾಣೆಗೆ ದೂರು ನೀಡಿದ್ದಾರೆ. ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡಿದ ಪೊಲೀಸರು ಕಾರಿನ ನಂಬರ್ ಪತ್ತೆ ಹಚ್ಚಿ ಕೇಸ್ ದಾಖಲಿಸಿದ್ದಾರೆ. ಆದರೆ ಜಾಮೀನಿನ ಮೇಲೆ ಕಾರು ಬಿಡಿಸಿಕೊಂಡು ಹೋಗಿದ್ದಾರೆ. ಇನ್ನು ಗಾಯಾಳು ಅಶ್ವಿನಿಯನ್ನ ಖಾಸಗಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಸ್ಕ್ಯಾನಿಂಗ್ ಮಾಡಿದ ವೈದ್ಯರು ಕಾಲಿನ ಮೂಳೆ ಮುರಿದಿದೆ, ಮಂಡಿ ಚಿಪ್ಪಿಗೆ ಬಲವಾದ ಪೆಟ್ಟಾಗಿದೆ, ಆಪರೇಷನ್ ಮಾಡಿಸಬೇಕೆಂದು ಹೇಳಿದ್ದಾರೆ. ವೈದ್ಯರ ಸಲಹೆಯಂತೆ ಆಪರೇಷನ್ ಮಾಡಿಸಿದ್ದಾರೆ. ಈಗಾಗಲೇ ಎರಡು ಲಕ್ಷ ಹಣ ಖರ್ಚಾಗಿದ್ದು ಮುಂದಿನ ಚಿಕಿತ್ಸಾ ವೆಚ್ಚ ಭರಿಸಲು ಆಗದೆ ಪರದಾಡ್ತಿದ್ದಾರೆ. ಕಾಲು ಮೂಳೆ ಮುರಿದಿರೋದ್ರಿಂದ ಮುಂದೆ ಏನ್ ಮಾಡೋದು ಎಂದು ಗೊತ್ತಾಗ್ತಿಲ್ಲ ಎಂದು ಅಳಲು ತೋಡ್ಕೊಂಡಿದ್ದಾರೆ. ಇಷ್ಟಾದ್ರೂ ಕೂಡ ಇದುವರೆಗೂ ಅಪಘಾತ ಮಾಡಿದ ದಿವ್ಯಾ ಸುರೇಶ್ ಮಾತ್ರ ಗಾಯಾಳುವಿನ ಆರೋಗ್ಯ ವಿಚಾರಣೆ ಮಾಡಿಲ್ವಂತೆ. ಜೊತೆಗೆ ಆಸ್ಪತ್ರೆ ಕಡೆ ತಿರುಗಿ ಕೂಡ ನೋಡಿಲ್ವಂತೆ. ನಮಗೆ ಸಹಾಯ ಮಾಡಿ ಎಂದು ಗಾಯಾಳು ಸಂಬಂಧಿ ಕಿರಣ್ ಮನವಿ ಮಾಡಿಕೊಂಡಿದ್ದಾರೆ.
ತುಂಬಾ ಕಾಲು ಓಪನ್ ಆಗಿದ್ರಿಂದ ನಿಜ ಅವ್ರಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಪೊಲೀಸರು ಬಂದು ಸಜೆಸ್ಟ್ ಮಾಡಿದ್ರು.
ಹ್ಮ್
ಅವ್ರನ್ನ ಒಂದು ಅರ್ಜೆಂಟ್ ಆಗಿ ಎಮರ್ಜೆನ್ಸಿಗೆ ಆಪರೇಷನ್ಗೆ ಕರ್ಕೊಂಡು ಹೋಗಿ ನಿಮ್ ಲೈಫ್ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಮತ್ತೆ ಬಿ ಜೆ ಎಸ್ ಕರ್ಕೊಂಡು ಹೋದ್ವಿ. ಬಿ ಜೆ ಎಸ್ ಅಲ್ಲಿ ಈಗ ಆಪರೇಷನ್ ಆಗಿ ಮತ್ತೆ ಟ್ರೀಟ್ಮೆಂಟ್ ನಡೀತಾ ಇದೆ.
ಹ್ಮ್
ಇವತ್ತು ಕೂಡ ಒಂದು ಟ್ರೀಟ್ಮೆಂಟ್ ಇದೆ.
ಯಾವಾಗ ಕಂಪ್ಲೇಂಟ್ ಕೊಟ್ರಿ?
ಅದು ಒಂದ್ ತ್ರೀ ಡೇಸ್ ಟೂ ಡೇಸ್ ಆದ್ಮೇಲೆ.
ಓಕೆ, ಆಮೇಲೆ ಏನಾಯ್ತು?
ಆಮೇಲೆ ಅದೇ ಪೊಲೀಸ್ ಪೊಲೀಸರೆಲ್ಲ ಬಂದು ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಆಮೇಲೆ ಇತ್ತೀಚ ಇವರು ದಿವ್ಯ ಸುರೇಶ್ ಅವ್ರು ಗೊತ್ತಿರೋದು ಅಂತ ಹೇಳ್ಬಿಟ್ಟು ಆ, ಎಲ್ಲ ಕಂಪ್ಲೇಂಟ್ ರೇಸ್ ಮಾಡಿದ್ದಾರೆ.
ಹಾ ಹಾ ಹ್ಮ್ ಹಾ
ಅವರು ಏನೋ ಸ್ಟೇಷನ್ ಬಂದಿದ್ರಂತೆ, ಬಂದು ಎಲ್ಲ ಕೊಟ್ಬಿಟ್ಟು ಫೋಟೋ ಕೊಟ್ಬಿಟ್ಟು ಅವ್ರ ಹೇಳಿಕೆ ಕೊಟ್ಬಿಟ್ಟು ಹೋಗಿದ್ದಾರೆ.
ಹಾ.
ಸದ್ಯ ಘಟನೆ ಬಗ್ಗೆ ಬ್ಯಾಟರಾಯನಪುರ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆದರೆ ಇಂತಹ ಸಮಯದಲ್ಲಿ ಗಾಯಾಳುಗಳ ನೆರವಿಗೆ ಬಂದು ಮಾನವೀಯತೆ ತೋರಿಸಬೇಕು. ಅದನ್ನ ಬಿಟ್ಟು ಹೀಗೆ ಎಸ್ಕೇಪ್ ಆಗೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಆಕ್ರೋಶ ವ್ಯಕ್ತವಾಗ್ತಿದೆ.
Ajay Gowda, crime bureau, guarantee news.
D J Halli inspector Sunil ವಿರುದ್ಧ ಎಫ್ಐಆರ್. ಮದುವೆ ಮಾಡಿಕೊಳ್ಳೋದಾಗಿ ಯುವತಿಗೆ ವಂಚನೆ ಆರೋಪ, ಲೈಂಗಿಕವಾಗಿಯೂ ಬಳಸಿಕೊಂಡು ವಂಚನೆ ಮಾಡಿದ್ದಾರೆ ಅನ್ನೋ ಆರೋಪ. ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ್ ವಿರುದ್ಧ ದೊಡ್ಡ ಮಟ್ಟದ ಆರೋಪ ಕೇಳಿ ಬಂದಿರೋದು, ಎಫ್ಐಆರ್ ಕೂಡ ದಾಖಲಾಗಿದೆ. ಮದುವೆ ಮಾಡಿಕೊಳ್ಳೋದಾಗಿ ಆ ಯುವತಿಯ ಜೊತೆಗೆ ಓಡಾಡಿ ಸಲುಗೆಯಿಂದ ಇದ್ದು ಈಗ ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಸಂತ್ರಸ್ತೆ ದೂರಿನ ಅನ್ವಯ ಇನ್ಸ್ಪೆಕ್ಟರ್ ಮೇಲೆ ಕೇಸ್ ದಾಖಲಾಗಿದೆ. ಗೋವಿಂದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರೋದು. ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ್ ವಿರುದ್ಧ ಎಫ್ಐಆರ್ ದಾಖಲಾಗಿರೋದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು. ಒಬ್ಬ ಯುವತಿಗೆ ಮದುವೆ ಮಾಡಿಕೊಳ್ತೀನಿ ಅಂತ ಹೇಳಿ ಆಕೆಯ ಜೊತೆಗೆ ಸಲುಗೆಯಿಂದ ಇದ್ದು ಲೈಂಗಿಕವಾಗಿಯೂ ಕೂಡ ಆಕೆಯನ್ನ ಬಳಸ್ಕೊಂಡು ಆಕೆಯನ್ನ ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಅದಾದ ನಂತರ ಸಂತ್ರಸ್ತೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ಗೋವಿಂದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸೊ ಆ ನಿಟ್ಟಿನಲ್ಲಿ ಈಗ ಕೇಸ್ ನಡೀತಾ ಇರೋದು. ಈಗಾಗಲೇ ಆ ಯುವತಿ ಗಂಭೀರವಾದಂಥ ಆರೋಪವನ್ನು ಮಾಡಿದ್ದಾರೆ. ಅವರಿಬ್ಬರ ಚಾಟಿಂಗ್ ಲಿಸ್ಟ್ ಇಡೀ ಕರ್ನಾಟಕ ನೋಡಿದೆ, ಯಾವ ರೀತಿಯಾಗಿ ಚಾಟ್ ಮಾಡಿದ್ದಾರೆ ಇಬ್ರು ಅಂತ ಹೇಳಿ. ಜೊತೆಗೆ ಸುನಿಲ್ ಅವ್ರಿಗೆ ಈಗಾಗಲೇ ಮದುವೆ ಕೂಡ ಆಗಿದೆ, ಸಂಸಾರ ಇದೆ. ಇದೆಲ್ಲದರ ನಡುವೆ ಈ ಯುವತಿಯ ಜೊತೆಗೆ ಅಕ್ರಮ ಸಂಬಂಧವನ್ನ ಕೂಡ ಹೊಂದಿದ್ರು. ಆ ನಿಟ್ಟಿನಲ್ಲಿ ಆಕೆಯಾಗೆ ಬಾಡಿಗೆ ಮನೆ ಮಾಡಿಕೊಡೋದಕ್ಕೂ ಕೂಡ ರೆಡಿ ಆಗಿದ್ರು. ಜೊತೆಗೆ ಈಗಾಗಲೇ ಆಕೆಯನ್ನ ಲೈಂಗಿಕವಾಗಿಯೂ ಕೂಡ ಬಳಸ್ಕೊಂಡಿದ್ದಾರೆ. ಸ್ವತಃ ಆ ಯುವತಿನೇ ಆರೋಪವನ್ನ ಮಾಡಿರೋದು. ಇಷ್ಟೆಲ್ಲ ಆದ ನಂತರ ಈಗ ಆ ಇನ್ಸ್ಪೆಕ್ಟರ್ ಮೇಲೆ, ಸುನಿಲ್ ಮೇಲೆ ಈಗ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಬಾರ್ನಲ್ಲಿ ಚಾಕು ಇರಿತ ಕೇಸ್, ನಾಲ್ವರು ಅರೆಸ್ಟ್. ಸುರತ್ಕಲ್ ಠಾಣೆ ಪೊಲೀಸರಿಂದ ಆರೋಪಿಗಳನ್ನ ಬಂಧಿಸಲಾಗಿದೆ. ಬಾರ್ನಲ್ಲಿ ಕುಡಿದು ಗಲಾಟೆ ಮಾಡೋದು ಅಷ್ಟೇ ಅಲ್ಲ, ಚಾಕುವಿನಿಂದ ಎರಿದು ಬಿಟ್ಟಿದ್ದಾರೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ನಾಲ್ಕು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಸುರತ್ಕಲ್ ಠಾಣೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸುಶಾಂತ್, ಅಲೆಕ್ಸ್, ನಿತಿನ್, ಅರುಣ್ ಈ ನಾಲ್ಕು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ತಲೆಮರೆಸಿಕೊಂಡಿರುವ ಪ್ರಮುಖ ಆರೋಪಿ ರೌಡಿ ಶೀಟರ್ ಗುರುರಾಜ್. ಸುರತ್ಕಲ್ನ ದೀಪಕ್ ಬಾರ್ ಎದುರು ನಡೆದಿದ್ದಂಥ ಘಟನೆ ಇದು. ಬಾರ್ನಲ್ಲಿ ಮದ್ಯ ಸೇವಿಸಿ ಹೊರಬರುವಾಗ ನಡೆದಿದ್ದಂಥ ಜಗಳ. ಮುಕ್ಷಿದ್ ಮತ್ತು ನಿಜಾಮ್ ಎಂಬುವವರಿಗೆ ಚೂರಿಯಿಂದ ಇರಿದ್ಬಿಟ್ಟಿದ್ರು ಇವರು. ಪ್ರಾಣಾಪಾಯದಿಂದ ಪಾರಾಗಿದ್ದ ನಿಜಾಮ್ ಹಾಗೂ ಮುಕ್ಷಿದ್ ಅದೃಷ್ಟವಶಾತ್ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ನಾಲ್ವರು ಆರೋಪಿಗಳ ಫೋಟೋಗಳನ್ನು ನಮ್ಗೆ ತೋರಿಸ್ತಾ ಇದೀವಿ ನೋಡಿ, ಹೆಂಗಿದ್ದಾರೆ ಮುಖಗಳು, ಒಬ್ಬೊಬ್ಬರ ಮುಖಗಳು ನೋಡಿ. ಅವರು ಒಳ್ಳೆ ಕಳ್ಳರು ಇದ್ದಂಗೆ ಇದ್ದಾರೆ, ಕಳ್ಳರು ತರ ಇದ್ದಾರೆ, ದರೋಡೆಕೋರರ ತರ ಇದ್ದಾರೆ ಒಬ್ಬೊಬ್ರು. ಸುರತ್ಕಲ್ ಠಾಣೆ ಪೊಲೀಸರು ಈ ನಾಲ್ಕು ಜನರನ್ನ ಸರಿಯಾಗಿಯೇ ರಿಪೇರಿ ಮಾಡಿದ್ದಾರೆ. ಈಗ ಸುಶಾಂತ್, ಅಲೆಕ್ಸ್, ನಿತಿನ್ ಮತ್ತು ಅರುಣ್ ಈ ನಾಲ್ಕು ಜನರನ್ನ ಅರೆಸ್ಟ್ ಮಾಡಲಾಗಿದೆ.
ಬಾರ್ನಲ್ಲಿ ನಡೆದಿರುವಂಥ ಗಲಾಟೆ ಇದು. ಬಾರ್ನಲ್ಲಿ ಮದ್ಯ ಸೇವಿಸಿ ಹೊರಬರುವಂಥ ಸಂದರ್ಭದಲ್ಲಿ ಜಗಳ ನಡೆದಿದೆ. ಜಗಳ ವಿಕೋಪಕ್ಕೆ ಹೋಗಿ ಚಾಕುವಿನಿಂದ ಹೊಟ್ಟೆಗೆ ಎರೆದು ಬಿಟ್ಟಿದ್ದಾರೆ ನೋಡಿ, ಸಿಕ್ ಸಿಕ್ಕಂಗೆ. ಇನ್ನು ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಏನ್ ನಡೀತಾ ಇದೆ? ತಿಮರೋಡಿ ಅವರು ಎಲ್ಲಿದ್ದಾರೆ? ಹೊರಗಡೆ ಇದ್ದಾರಾ, ಒಳಗಡೆ ಇದ್ದಾರಾ, ಏನ್ ಕತೆ? ಮಹೇಶ್ ಶೆಟ್ಟಿ ತಿಮರೋಡಿಗೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿದೆ. ಈಗ ಶಸ್ತ್ರಾಸ್ತ್ರ ಕಾಯ್ದೆಯಡಿ ತಿಮರೋಡಿ ವಿರುದ್ಧ ಎಫ್ಐಆರ್ಗೆ ತಡೆ. ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರಿದ್ದ ಹೈಕೋರ್ಟ್ ಪೀಠ ಮಧ್ಯಂತರ ಆದೇಶವನ್ನು ಹೊರಡಿಸಿದೆ. ಎಫ್ಐಆರ್ ರದ್ದು ಕೋರಿ ಹೈಕೋರ್ಟ್ಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅರ್ಜಿಯನ್ನ ಸಲ್ಲಿಸಿದ್ರು. ಏರ್ ಗನ್ಗೆ ಲೈಸೆನ್ಸ್ ಅಗತ್ಯವಿಲ್ಲದಿದ್ರೂ ಕೇಸ್ ದಾಖಲಿಸಿದ್ದಾರೆ ಅಂತ ವಾದವನ್ನ ಮಾಡಿದ್ದಾರೆ. ಮಧ್ಯಂತರ ತಡೆ ನೀಡಿ ನವೆಂಬರ್ ಮೂರನೇ ವಾರಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ತಾತ್ಕಾಲಿಕ ರಿಲೀಫ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಶಸ್ತ್ರಾಸ್ತ್ರ ಕಾಯ್ದೆಯಡಿ ತಿಮರೋಡಿ ವಿರುದ್ಧ ಎಫ್ಐಆರ್ ಆಗಬೇಕಾಗಿತ್ತು, ಅದಕ್ಕೆ ತಡೆ ಒಡ್ಡಿದೆ ಈಗ ಕೋರ್ಟ್. ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರಿದ್ದ ಹೈಕೋರ್ಟ್ ಸದಸ್ಯ ಪೀಠ ಏರ್ ಗನ್ಗೆ ಲೈಸೆನ್ಸ್ ಅಗತ್ಯ ಇಲ್ದಿದ್ರೂ ಕೂಡ ಕೇಸ್ ದಾಖಲೆ ಮಾಡಿದ್ದಾರೆ, ದಾಖಲಿಸಿದ್ದಾರೆ ಅನ್ನೋದು ತಿಮರೋಡಿ ಅವರು ಹೇಳ್ತಾ ಇರುವಂತ ಮಾತು. ಮಹೇಶ್ ಶೆಟ್ಟಿ ತಿಮರೋಡಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಶಸ್ತ್ರಾಸ್ತ್ರ ಕಾಯ್ದೆಯಡಿ ತಿಮರೋಡಿ ವಿರುದ್ಧದ ಎಫ್ಐಆರ್ಗೆ ತಡೆಯನ್ನ ನೀಡಿದೆ ಕೋರ್ಟ್. ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರಿದ್ದಂಥ ಹೈಕೋರ್ಟ್ ಪೀಠ ಮಧ್ಯಂತರ ಆದೇಶವನ್ನು ಹೊರಡಿಸಿರೋದು. ಎಫ್ಐಆರ್ ರದ್ದು ಕೋರಿ ಹೈಕೋರ್ಟ್ಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅರ್ಜಿಯನ್ನ ಸಲ್ಲಿಸಿದ್ರು. ಏರ್ ಗನ್ಗೆ ಲೈಸೆನ್ಸ್ ಅಗತ್ಯ ಇಲ್ಲದೇ ಇದ್ರೂ ಕೂಡ ಕೇಸ್ ದಾಖಲಿಸಿದ್ದಾರೆ ನನ್ನ ಮೇಲೆ ಅನ್ನೋದು ಮಹೇಶ್ ಶೆಟ್ಟಿ ಅವರ ವಾದ. ಮಧ್ಯಂತರ ತಡೆ ನೀಡಿ ನವೆಂಬರ್ ಮೂರನೇ ವಾರಕ್ಕೆ ವಿಚಾರಣೆಯನ್ನ ಮುಂದೂಡಿದೆ ಈಗ ಕೋರ್ಟ್. ಬೆಂಗಳೂರಿಗರೇ ಗಮನಿಸಿ, ನಾಳೆ ಹಲವೆಡೆ ಕರೆಂಟ್ ಇರೋದಿಲ್ಲ. ಕೆಪಿಟಿಸಿಎಲ್ನಿಂದ ತುರ್ತು ನಿರ್ವಹಣಾ ಕಾಮಗಾರಿ ಹಿನ್ನೆಲೆ ವ್ಯತ್ಯಯ ಉಂಟಾಗುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೂ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗುತ್ತೆ. ಬೆಂಗಳೂರಿಗರೇ ಗಮನಿಸಿ, ಕೆಪಿಟಿಸಿಎಲ್ನಿಂದ ತುರ್ತು ನಿರ್ವಹಣಾ ಕಾಮಗಾರಿ ಇದೆ. ಈ ಹಿನ್ನೆಲೆಯಲ್ಲಿ ವ್ಯತ್ಯಯ ಉಂಟಾಗುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ವಿದ್ಯುತ್ ಪೂರೈಕೆ ಇರೋದಿಲ್ಲ. ಮೆಜೆಸ್ಟಿಕ್ ಸುತ್ತಮುತ್ತ ಏರಿಯಾಗಳಲ್ಲಿ ನಾಳೆ ಕರೆಂಟ್ ಇರೋದಿಲ್ಲ. ಕಬ್ಬನ್ಪೇಟೆ, ನೃಪತುಂಗ ರಸ್ತೆ, ಕೃಷಿ ಕಚೇರಿ, ಮಾರ್ತಾಸ್ ರಸ್ತೆ, ಎಸ್ ಪಿ ರಸ್ತೆ, ಕೆಜಿ ರಸ್ತೆ, ಧರ್ಮರಾಯನ ಸ್ವಾಮಿ ದೇವಸ್ಥಾನ ಬಳಿ ಕಟ್ ಇರುತ್ತೆ, ಅಂದ್ರೆ ಕರೆಂಟ್ ಇರೋದಿಲ್ಲ. ಎಸ್ ಜೆ ಪಿ ರಸ್ತೆ ಸೇರಿದಂತೆ ಹಲವೆಡೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗುತ್ತೆ. ಹಲಸೂರು ಟ್ರಿನಿಟಿ ವೃತ್ತ, ಎಚ್ ಎಲ್ ಎರಡನೇ ಹಂತದಲ್ಲೂ ಕೂಡ ಕರೆಂಟ್ ಇರೋದಿಲ್ಲ. ಕಗ್ಗದಾಸಪುರ, ಉದಯನಗರ, ಸಿ ವಿ ರಾಮನ್ ನಗರದಲ್ಲೂ ಕೂಡ ಕರೆಂಟ್ ಇರೋದಿಲ್ಲ. ಕಸ್ತೂರಿ ನಗರ, ಭುವನೇಶ್ವರಿ ನಗರ ಸೇರಿದಂತೆ ಹಲವೆಡೆ ಕರೆಂಟ್ ಕಟ್ ಆಗಿರುತ್ತೆ. ಸಾರ್ವಜನಿಕರು ಸಹಕರಿಸಬೇಕು ಅಂತ ಬೆಸ್ಕಾಂ ಮನವಿಯನ್ನ ಮಾಡಿಕೊಂಡಿರೋದು. ಇದು ಬೆಂಗಳೂರಿಗರು ಗಮನಿಸಬೇಕಾದಂತಹ ಸುದ್ದಿ. ನಾಳೆ ಹಲವೆಡೆ ಕರೆಂಟ್ ಇರೋದಿಲ್ಲ ಬೆಂಗಳೂರಿನಲ್ಲಿ. ಯಾಕೆ ಅಂತ ಅಂದ್ರೆ ಕೆಪಿಟಿಸಿಎಲ್ ನಿಂದ ತುರ್ತು ನಿರ್ವಹಣಾ ಕಾಮಗಾರಿ ಹಿನ್ನೆಲೆಯಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೂ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗುತ್ತೆ. ಮೆಜೆಸ್ಟಿಕ್ ಸುತ್ತಮುತ್ತ ಏರಿಯಾಗಳಲ್ಲಿ ನಾಳೆ ಕರೆಂಟ್ ಇರೋದಿಲ್ಲ. ಎಲ್ಲೆಲ್ಲಿ ಯಾವ್ಯಾವ ಏರಿಯಾ ಅಂತ ಅಂದ್ರೆ ಕಬ್ಬನ್ಪೇಟೆ, ನೃಪತುಂಗ ರಸ್ತೆ, ಕೃಷಿ ಕಚೇರಿ, ಮಾರ್ತಾಸ್ ಆಸ್ಪತ್ರೆ, ಎಸ್ ಪಿ ರಸ್ತೆ, ಕೆಜಿ ರಸ್ತೆ, ಧರ್ಮರಾಯನ ಸ್ವಾಮಿ ದೇವಸ್ಥಾನ ಬಳಿ ಕರೆಂಟ್ ಕಟ್ಟಾಗಿರುತ್ತೆ. ಇನ್ನು ಎಸ್ ಜೆ ಪಿ ರಸ್ತೆ ಸೇರಿದಂತೆ ಹಲವೆಡೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗುತ್ತೆ. ಇದರ ಜೊತೆಗೆ ಹಲಸೂರು, ಟ್ರಿನಿಟಿ ವೃತ್ತ, ಎಚ್ ಎಲ್ ಎರಡನೇ ಹಂತದಲ್ಲೂ ಕೂಡ ಕರೆಂಟ್ ಇರೋದಿಲ್ಲ. ಕಗ್ಗದಾಸಪುರ, ಉದಯನಗರ, ಸಿ ವಿ ರಾಮನ್ ನಗರದಲ್ಲೂ ಕೂಡ ವಿದ್ಯುತ್ ವ್ಯತ್ಯಯ ಉಂಟಾಗುತ್ತೆ. ಕಸ್ತೂರಿ ನಗರ, ಭುವನೇಶ್ವರಿ ನಗರ ಸೇರಿದಂತೆ ಹಲವೆಡೆ ಕರೆಂಟ್ ಇರೋದಿಲ್ಲ. ಹಾಗಾಗಿನೇ ಸಾರ್ವಜನಿಕರು ಆದಷ್ಟು ಸಹಕರಿಸುವಂತೆ ಬೆಸ್ಕಾಂ ಮನವಿಯನ್ನ ಮಾಡಿಕೊಂಡಿದೆ. ರಾಜ್ಯ ಪೊಲೀಸ್ ಇಲಾಖೆಗೆ ಮಹತ್ವದ ಸುತ್ತೋಲೆ ಹೊರಡಿಸಲಾಗಿದೆ. ಸಾರ್ವಜನಿಕರ ಜೊತೆಗೆ ಸೌಜನ್ಯದಿಂದ ವರ್ತಿಸಲು ಸುತ್ತೋಲೆಯನ್ನ ಹೊರಡಿಸಲಾಗಿದೆ. ಡಿಜಿಪಿ ಎಂ ಎ ಸಲೀಂ ಅವರು ಮಹತ್ವದ ಸೂಚನೆಯನ್ನ ಹೊರಡಿಸಿದ್ದಾರೆ. ಇದು ರಾಜ್ಯ ಪೊಲೀಸ್ ಇಲಾಖೆಗೆ ಮಹತ್ವದ ಸುತ್ತೋಲೆ. ಸಾರ್ವಜನಿಕರ ಜೊತೆಗೆ ಸೌಜನ್ಯದಿಂದ ವರ್ತಿಸಬೇಕು. ಅವಾಜ್ ಆಗ್ತಾ ಇರ್ತಾರೆ ಪೊಲೀಸ್ನವರು ಸಿಕ್ ಸಿಕ್ಕಂಗೆ, ಅದೆಲ್ಲ ಮಾಡಂಗಿಲ್ಲ. ಜನರ ಜೊತೆಗೆ ಹೇಗೆ ನಡೆದುಕೊಳ್ಳಬೇಕು ಅಂತ ಮಾರ್ಗಸೂಚಿಯನ್ನ ಹೊರಡಿಸಲಾಗಿದೆ. ಪೊಲೀಸ್ ಇಲಾಖೆ ಬಗ್ಗೆ ಉತ್ತಮ ಅಭಿಪ್ರಾಯ ಮೂಡಬೇಕು. ಪಾರದರ್ಶಕತೆ, ಸೌಜನ್ಯದ ವರ್ತನೆ, ನಿಷ್ಠೆಯಿಂದ ಕೆಲಸ ಮಾಡುವಂತೆ ಸೂಚನೆಯನ್ನ ನೀಡಲಾಗಿದೆ. ಸಾರ್ವಜನಿಕರ ಮೇಲೆ ಬಲ ಪ್ರಯೋಗ ಮಾಡೋದು, ದರ್ಪ ಮಾಡೋದು ಇದೆಲ್ಲ ಒಳ್ಳೆಯ ನಡವಳಿಕೆ ಅಲ್ಲ. ಹಕ್ಕುಗಳಿಗೆ ಗೌರವ ನೀಡಿ ಸಂಯಮದಿಂದ ವರ್ತನೆ ಮಾಡಬೇಕು. ಪೊಲೀಸ್ ಇಲಾಖೆಯ ಘನತೆ ಹೆಚ್ಚಿಸಿ ಜನರಲ್ಲಿ ಗೌರವ ಮೂಡಲಿ. ಹದಿನೆಂಟು ಅಂಶಗಳ ಸುತ್ತೋಲೆಯನ್ನ ಹೊರಡಿಸಿದ್ದಾರೆ ಡಿಜಿಪಿ ಸಲೀಂ ಸೂಚನೆಯನ್ನ ಕೊಟ್ಟಿರೋದು.
ಇದು ಮೊದಲೇ ಆಗ್ಬೇಕಾಗಿತ್ತು. ಯಾಕೆ ಅಂತ ಅಂದ್ರೆ ಸಿಕ್ ಸಿಕ್ಕವ್ರನ್ನೆಲ್ಲ ಹಿಡಿದು, ಅದರಲ್ಲೂ ಈ ಟ್ರಾಫಿಕ್ ಪೊಲೀಸ್ನವರಂತೂ ಸಿಕ್ಕಾಪಟ್ಟೆ ಕಿರುಕುಳವನ್ನ ನೀಡ್ಬಿಡ್ತಾರೆ ಜನರಿಗೆ. ಹೇಗೆ ಬೇಕೋ ಹಾಗೆ ಮಾತಾಡ್ತಾರೆ, ಎಲ್ಲಿ ಬೇಕೋ ಅಲ್ಲಿ ನಿಂತಿರ್ತಾರೆ, ಬಾಯಿಗೆ ಬಂದಂಗೆ ಆ ಮಗ ಈ ಮಗ ಅಂತೆಲ್ಲ ಮಾತಾಡ್ತಾರೆ ಪೊಲೀಸ್ನವರು. ಸಾರ್ವಜನಿಕರಿಗೆ ತುಂಬ ಮನಸ್ಸಿಗೆ ನೋವು ಉಂಟು ಮಾಡ್ತಾರೆ. ಕೆಲವೊಂದು ಬಾರಿ ಅವ್ರ ಮೇಲೆ ಹಲ್ಲೆ ಆಗೋದನ್ನು ಕೂಡ ನೋಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಪೊಲೀಸರ ಮೇಲೆ ಸಾರ್ವಜನಿಕರಿಗೆ ಗೌರವನೇ ಕಡಿಮೆ ಆಗ್ತಾ ಇದೆ ಬರಬರ್ತಾ. ಯಾಕೆ ಅಂತ ಹೇಳಿದ್ರೆ ಪೊಲೀಸ್ನವರು ಬೇಕಾಬಿಟ್ಟಿ ವರ್ತನೆ ಮಾಡೋದ್ರಿಂದ ಸಾರ್ವಜನಿಕರ ಮೇಲೆ ಅದು ಎಫೆಕ್ಟ್ ಆಗುತ್ತೆ, ಪೊಲೀಸ್ನವರ ಮೇಲೆ ಆಟೋಮೆಟಿಕ್ ಆಗಿ ಗೌರವ ಕಡಿಮೆ ಆಗುತ್ತೆ. ಸೊ ಅದಾಗಬಾರ್ದು ಅಂತ ಅಂದ್ರೆ ಪೊಲೀಸ್ನವ್ರು ಏನ್ ಮಾಡಬೇಕು? ಜನಸ್ನೇಹಿ ಆಗಿರ್ಬೇಕು. ಜನರನ್ನ ಮಾತನಾಡಿಸ್ಬೇಕಾದ್ರೆ ಸಂಯಮದಿಂದ ಮಾತನಾಡಿಸ್ಬೇಕು, ತಾಳ್ಮೆಯಿಂದ ಮಾತಾಡಿಸ್ಬೇಕು, ಗೌರವದಿಂದ ಮಾತನಾಡಿಸ್ಬೇಕು. ಅದನ್ನ ಬಿಟ್ಟು ಏ ಬಾರೋ ಇಲ್ಲಿ, ಏ ಹೋಗೋ, ಅದೆಲ್ಲ ನಡೆಯಲ್ಲ. ಸೊ ಆ ನಿಟ್ಟಿನಲ್ಲಿನೇ D G P M A Saleem ಅವರು ಮಹತ್ವದ ಸೂಚನೆಯನ್ನ ಹೊರಡಿಸಿದ್ದಾರೆ. ಜನರ ಜೊತೆಗೆ ಹೇಗೆ ನಡ್ಕೊಳ್ಬೇಕು ಅನ್ನೋದನ್ನ ಮಾರ್ಗಸೂಚಿ ಹೊರಡಿಸಿದ್ದಾರೆ ಸಲೀಂ ಅವರು. ಪೊಲೀಸ್ ಇಲಾಖೆ ಬಗ್ಗೆ ಉತ್ತಮ ಅಭಿಪ್ರಾಯ ಮೂಡಬೇಕು, ಪಾರದರ್ಶಕತೆ, ಸೌಜನ್ಯದ ವರ್ತನೆ, ನಿಷ್ಠೆಯಿಂದ ಕೆಲಸ ಮಾಡಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೌಜನ್ಯದ ವರ್ತನೆ ಇದು ಬಹಳ ಪೊಲೀಸ್ನವರು ಸೌಜನ್ಯದಿಂದ ನಡ್ಕೊಳ್ಳೋದಿಲ್ಲ. ಅದು ಸಾರ್ವಜನಿಕರನ್ನ ಹೋಗಿ ಮೈಕ್ ಹಿಡಿದ್ರೆ ಗೊತ್ತಾಗುತ್ತೆ ಸಾರ್ವಜನಿಕರು ಹೆಂಗೆ ಹೇಳ್ತಾರೆ ಪೊಲೀಸ್ನವ್ರ ಬಗ್ಗೆ ಅಂತ ಹೇಳಿ. ಅದು ದೊಡ್ಡ ದೊಡ್ಡ ಅಧಿಕಾರಿಗಳಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಹಾಗಾಗಿನೇ ಈ ರೀತಿಯಾದಂಥ ಮಾರ್ಗಸೂಚಿಯನ್ನ ಹೊರಡಿಸಲಾಗಿದೆ. ಈಗ ತಣಿಸಂದ್ರದಲ್ಲಿರುವ ಜಾಮಿಯಾ ಮದಮ್ಮದಿಯ ಮನ್ಸೂರ್ ಮದರಸಾ ಮತ್ತೊಮ್ಮೆ ಚರ್ಚೆಗೆ ಗ್ರಾಸವಾಗಿದೆ. ಸ್ವಚ್ಛತೆಗೆ ಬಂದಿದ್ದ ಹತ್ತಕ್ಕೂ ಹೆಚ್ಚು ಜನ ಮಹಿಳೆಯರನ್ನ ಆಡಳಿತ ಮಂಡಳಿ ಓಡಿಸಿರುವಂತ ಘಟನೆ ನಡೆದಿದೆ. ನಾಲ್ಕು ಎಕರೆ ವಿಸ್ತೀರ್ಣದಲ್ಲಿರುವಂತಹ ಮದರಸಾ ವ್ಯಾಜ್ಯ ಕಳೆದ ಹದಿನೈದು ವರ್ಷದಿಂದ ಕೋರ್ಟ್ನಲ್ಲಿದೆ. ಪೊರಕೆ ಹಿಡಿದು ಬಂದಿದ್ರು, ಗಲಾಟೆ ಮಾಡಿದ್ದು ಅಲ್ಲದೆ ಮಹಿಳೆಯರನ್ನ ಪೊಲೀಸರಿಗೆ ಒಪ್ಪಿಸಿದ ಪ್ರಸಂಗ ಕೂಡ ನಡೆದಿದೆ.
ಈಚೆ ಬನ್ನಿ, ಈಚೆ ಬನ್ನಿ, ನೀವು
ಹಲೋ, ಕೊಡು ಫೋನ್ ಹಾಕಿ. ಹಾ,
ಈಚೆ ಬನ್ನಿ.
ನೋಡಿದೀನಿ.
ನಾವು ಯಾರಿಗೂ ಕರ್ದಿಲ್ಲಮ್ಮ.
ಬರ್ತಾರೆ, ಆಯ್ತು ಬರ್ತಾರೆ. ನಮ್ಗೆ ಹೇಳಿರೋರೆ ಬರ್ತಾ ಇದಾರೆ. ಒಂದ್ ನಿಮಿಷ ಇರಿ, ನಿಧಾನ ಮಾತಾಡು, ಒಂದ್ ನಿಮಿಷ ನಿಧಾನ ಮಾತಾಡು, ನಿಧಾನ.
ಅವ್ರು ಬರ್ಲಿಲ್ವಾ? ಅವ್ರು ಬಂದ್ಮೇಲೆ ನೋಡೋಣ. ಅವ್ರು ಬಂದ್ಮೇಲೆ ಅವ್ರು ಬಂದ್ಮೇಲೆ ಅವ್ರು ಬಂದ್ಮೇಲೆ
ಏ, ನೀ ಫೋನ್ ಕೊಡಿ, ಕಿತ್ಕೊಂಡ್ಬಿಡ್ತಾರೆ ಬೇಕಾದ್ರೆ ಅವರು. ನೀನೇ ಗೆತ್ತಿ ಫೋನ್
ಅವ್ರು ಬಂದ್ಮೇಲೆ ಮಾತಾಡೋಣ.
ಅಂತ ಕೊಡು, ಕೊಡ್ಬೇಕಂತ ಅಕ್ಕಂದು ನಂದಲ್ಲ.
ಕಿತ್ಕೊಂಡ್ಬಿಡ್ತಾರೆ, ಹಂಗ್ ಹಿಡ್ಕೊ ನೀನು. ಅವ್ರು ಎಂತವ್ರು ಹೆಂಗ್ಸ್ರು ಕಿತ್ಕೊಂಡ್ಬಿಡ್ತಾರೆ, ಹಂಗನ ಮಾಡ್ಕೊ.
ಅವ ಅಕ್ಕಂದು.
ಯಾರು ನೋಡಿದೀರಾ ಅವ್ರಿಗೆ? ನೋಡಿದೀರಾ? ನೋಡಿದೀರಾ ನೀವು?
ಬಂದಿರೋದು.
Please go.
ಹೊರಗಡೆ ಬಂದು ಮಾತಾಡಿ. ಬನ್ನಿ ಬನ್ನಿ.
ಮಸಿ ಅಹಮದ್ ಅವರು ಇವ್ರಿಗೆ ಕಾಲ್ ಮಾಡ್ತಾ ಇದ್ದಾರೆ ಕೆಲ್ಸ ಬೇಕು ಅಂತ. ಅವರು ಹತ್ತು ಜನ ಕರ್ಕೊಂಡು ಇವ್ರು ಸೂಪರ್ವೈಸರ್ ಜೊತೆ ಮಾಡ್ಕೊಂಡು ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಅಲ್ಲಿ ಕೆಲಸ ಮಾಡೋ ಟೈಮಲ್ಲಿ ಇವರೆಲ್ಲ ರೌಡಿಗಳ ತರ ಬಂದ್ಬಿಟ್ಟು, ಅಲ್ಲೊಬ್ಬ ಜೆಂಟ್ಸ್ ಇದಾರ, ಅವ್ರು ರೌಡಿ ತರ ಬಂದ್ಬಿಟ್ಟು ಹೆಣ್ಮಕ್ಳನ್ನ ಕರ್ಕೊಂಡ್ಬಂದು ಪಾಪ ಪರ್ಕೆ ಕಿತ್ಕೊಂಡು ಇವ್ರ ಮೇಲೆ ತರ್ಜಮೆ ಮಾಡ್ತಾರೆ ಇವ್ರನ್ನ. ಇವ್ರ ಏನ್ ಮಾಡ್ತಾರೆ, ತಕ್ಷಣ ನಮಗ್ ಕಾಲ್ ಮಾಡ್ತಾರೆ, ನೀವು ಸಂಘಟನೆಯವ್ರು ಬೇಗ ಬನ್ನಿ ಅಂತ. ಅವಾಗ ನಾವು ಬಂದ್ ನೋಡಿದ್ರೆ ಅಲ್ಲಿ ದೊಡ್ಡ ಗಲಾಟೆನೆ ನಡೀತಾ ಇದೆ. ಆ ಅಮ್ಮನ್ನ ನೀವ್ ಯಾಕೆ, ನಿಮ್ಮನ್ನ ಯಾರು ಒಳಗಡೆ ಬಿಟ್ರು, ನಮ್ಮ ಮಸೀದಿ ಒಳಗೆ ನಿಮ್ಗೆ ಯಾರು ಬರಕ್ ಕೇಳಿದ್ರು, ಆ ಜಾತಿ ಮೇಲೆ ಇಳ್ಕೊಂಡು ಅವ್ರು ಯಾವ ಜಾತಿ ನಾನು ಆಗ್ಲ ರೀ, ಕೆಲ್ಸ ಕೇಳಿದಾರೆ ಕೆಲ್ಸ ಮಾಡ್ಸೋರು ಎಲ್ಲಾರು ನೀವು ಜಾತಿ ನೋಡ್ಬಿಟ್ಟೆ ಕೆಲ್ಸ ಮಾಡಿಸ್ತೀರಾ, ಏನಿಲ್ಲ ತಾನೆ. ನಿಮ್ ಜಾಗಕ್ ಬಂದ್ ನಾವು ಅವ್ರು ತೊಂದ್ರೆ ಕೊಟ್ಟಿಲ್ಲ, ಅವ್ರ ಜಾಗದಲ್ಲಿ ಮಸೀ ಅಹಮದ್ ಜಾಗದಲ್ಲಿ ಹೋಗಿ ಅವ್ರು ಕೆಲ್ಸ ಮಾಡಿದ್ದಾರೆ, ಅವ್ರಿಗೆ ಯಾಕೆ ತೊಂದ್ರೆ ಕೊಟ್ಟಿದ್ದಾರೆ? ಅವ್ರನ್ನ ತೊಂದ್ರೆ ಕೊಟ್ಟಿತ್ತಲ್ಲ ಅಂತ ಬಾಯಿ ಬಂದಂಗ್ ಬೈದು ಪರ್ಕೆ ಕಿತ್ಕೊಂಡು ಅವ್ರನ್ನ ಅವ್ರ ಮೇಲೆನ ರೌಡಿಸಮ್ ಮಾಡಕ್ ಲೇಡೀಸ್ ಇಂದ ಹಿಡಿದು ಜೆಂಟ್ಸ್ ಇಂದ ಹಿಡಿದು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಹೋಗಿ ಅವ್ರ ಮೇಲೇನೆ ರೌಡಿಸಮ್ ಮಾಡಿದ್ರಲ್ಲ ರೀ. ಇದು ಕೇಳೋರು ಯಾರು ಇಲ್ವಾ? ನ್ಯಾಯ ಕೇಳಬಾರ್ದಂಗಂದ್ರೆ ಅದಕ್ಕೆ ನಮಗೆ ಫೋನ್ ಮಾಡಿದಕ್ಕೆ ನಾವು ಬಂದಿತ್ತು ಅವ್ರಿಗೆ ಸಪೋರ್ಟ್ ಮಾಡಕ್ಕೆ ಅಂತ.
ಇವಾಗ ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾಯ್ತಮ್ಮ ಇವತ್ತು?
ಸರ್ ನೋಡಿ, ಕಂಪ್ಲೇಂಟ್ ಬರ್ಕೊಂಡು ಕಾಯ್ತಾ ಇದೀವಿ, ಕಂಪ್ಲೇಂಟ್ ಬರ್ಕೊಂಡು ಕಾಯ್ತಾ ಇದೀವಿ. ಪೊಲೀಸರು ಸಬ್.
ರಾಜ್ಯದ ಸಾರಿಗೆ ಇಲಾಖೆಗೆ ನಿಗದಿತ ಟ್ಯಾಕ್ಸ್ ಕಟ್ಟದೆ ಪ್ರಯಾಣಿಕರನ್ನ ಹೊತ್ತು ಅಕ್ರಮವಾಗಿ ಸಂಚರಿಸ್ತಾ ಇದ್ದಂಥ ಅನ್ಯ ರಾಜ್ಯಗಳ ಟೂರಿಸ್ಟ್ ಬಸ್ಗಳಿಗೆ ಆರ್ ಟಿ ಒ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ದಾರೆ. ಅತ್ತಿಬೆಲೆ ಟೋಲ್ ಬಳಿ ಫೀಲ್ಡ್ಗಿಳಿದ ಆರ್ ಟಿ ಒ ಆಫೀಸರ್ಸ್ಗಳು ಆಫೀಸರ್ಗಳು ಕರ್ನಾಟಕ ರಾಜ್ಯಕ್ಕೆ ತೆರಿಗೆ ಕಟ್ಟದ ಬಸ್ಗಳ ಓಡಾಟಕ್ಕೆ ಬ್ರೇಕ್ ಹಾಕಿದ್ದಾರೆ. ಅಪರ ಸಾರಿಗೆ ಆಯುಕ್ತೆ ಓಂಕಾರೇಶ್ವರಿ ನೇತೃತ್ವದಲ್ಲಿ ಜಂಟಿ ಸಾರಿಗೆ ಆಯುಕ್ತೆ ಶೋಭಾ ಹಾಗೂ ಗಾಯತ್ರಿ ನೇತೃತ್ವದ ತಂಡ ನಡೆಸಿದ ಕಾರ್ಯಾಚರಣೆಯಲ್ಲಿ ತಮಿಳುನಾಡು, ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್ ಬಸ್ಗಳನ್ನು ತಡೆದು ಪರಿಶೀಲನೆ ನಡೆಸಿದಾಗ ಅವುಗಳು ತೆರಿಗೆ ಕಟ್ಟದೆ ಸಂಚಾರ ನಡೆಸ್ತಾ ಇರೋದು ಗೊತ್ತಾಗಿದೆ. ಬೆಂಗಳೂರು ಹೊಸೂರು ರಾಷ್ಟ್ರೀಯ ಹೆದ್ದಾರಿ ಆನೇಕಲ್ನ ಅತ್ತಿಬೆಲೆಯ ಚೆಕ್ಪೋಸ್ಟ್ನಲ್ಲಿ ತಪಾಸಣೆ ನಡೆಸಿ ಇಪ್ಪತ್ತೈದು ಖಾಸಗಿ ಟೂರಿಸ್ಟ್ ಬಸ್ಗಳನ್ನು ವಶಕ್ಕೆ ಪಡೆದು ಒಟ್ಟು ಐವತ್ತು ಲಕ್ಷಕ್ಕೂ ಅಧಿಕ ಟ್ಯಾಕ್ಸ್ ಬಾಕಿ ಇರುವುದು ತಿಳಿದಿದೆ. ಅದಲ್ಲದೆ ಪರವಾನಗಿ ನಿಯಮಗಳ ಉಲ್ಲಂಘನೆ, ಕರ್ನಾಟಕ ಸ್ಟೇಟ್ ಟ್ಯಾಕ್ಸ್ ಕಟ್ಟಿಲ್ಲ, ಹೀಗಾಗಿ ನಮ್ಮ ರಾಜ್ಯದ ತೆರಿಗೆ ಕಟ್ಟಿಸಿಕೊಳ್ಳುವುದಕ್ಕಾಗಿ ಈ ವಾಹನಗಳನ್ನು ಸೀಸ್ ಮಾಡಿದ್ದೇವೆ ಅಂತ ಅತ್ತಿಬೆಲೆ ಚೆಕ್ಪೋಸ್ಟ್ನ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕ ರಂಜಿತ್ ತಿಳಿಸಿದ್ದಾರೆ.
ಬೆಳಗಿನ ಜಾವ ಸುಮಾರು ಮೂರರಿಂದ ನಾಲ್ಕು ಗಂಟೆ ಸಮಯದಿಂದ ನಮ್ಮ ಅಪರ ಸಾರಿಗೆ ಆಯುಕ್ತರು, ಪ್ರವರ್ತನ ಜಂಟಿ ಸಾರಿಗೆ ಆಯುಕ್ತರು ನಗರ ಮತ್ತು ಜಂಟಿ ಸಾರಿಗೆ ಆಯುಕ್ತರ ಗ್ರಾಮಾಂತರ ಅವರ ನೇತೃತ್ವದಲ್ಲಿ ನಾವು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಹಿರಿಯ ಮೋಟವಾರ ನಿರೀಕ್ಷಕರು ಮತ್ತು ಮೋಟವಾರ ನಿರೀಕ್ಷಕರು ಜೊತೆಗೆ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಅವರೆಲ್ಲ ಕೂಡಿ ಒಂದು ಎನ್ಫೋರ್ಸ್ಮೆಂಟ್ ಟೀಮ್ ರೆಡಿ ಮಾಡಿ all India tourist permit bus ಅದು ಹೊರ ರಾಜ್ಯದಲ್ಲಿ ನೋಂದಣಿಯಾಗಿತ್ತು. ಸದರಿ ಅವರು ಆಲ್ ಇಂಡಿಯಾ Tourist permit rules two thousand twenty three ಅಡಿಯಲ್ಲಿ ತೊಂಬತ್ತು ಸಾವಿರ ಫೀಸ್ ಕಟ್ತಿದ್ದಾರೆ. ಅದೇ ನಮ್ಮ ರಾಜ್ಯಕ್ಕೆ ಯಾವುದೇ ರೀತಿಯಾದ ಟ್ಯಾಕ್ಸನ್ನು ಕಟ್ತಾ ಇಲ್ಲ. ಸೊ ಹಾಗಾಗಿ ನಾವು ಇದನ್ನು ಟ್ಯಾಕ್ಸ್ ಕಟ್ಟಬೇಕು ನಮಗೆ ಹೊರ ರಾಜ್ಯ ಗಾಡಿಗಳು ಅಂತ ಹೇಳಿ ಈ ದಿವಸ ನಾವು ಒಂದು ಕಾರ್ಯಾಚರಣೆ ಮಾಡಿದ್ವಿ. ಈಗಾಗಲೇ ತಮಿಳ್ನಾಡು ಆರ್ ಟಿ ಒ ಅವರು ಮತ್ತು ಕೇರಳ ಆರ್ ಟಿ ಅವರು ನಮ್ಮ ರಾಜ್ಯಗಳ ಏನು ಗಾಡಿ ಸಂಚರಿಸ್ತಿದೆ ಅವರು ರಾಜ್ಯಕ್ಕೆ ಅವರು ಟ್ಯಾಕ್ಸ್ ಆಗಲೇ ಕಟ್ಟಿಸ್ಕೋತಾ ಇದ್ದಾರೆ. ಅದೇ ಥರ ನಾವು ಕೂಡ ನಮ್ಮ ರಾಜ್ಯದಲ್ಲಿ ಕಟ್ಟಬೇಕು ಅಂತ ಹೇಳಿ ಈ ದಿನ ಒಂದು ಕಾರ್ಯಾಚರಣೆ ಮಾಡಿ ಒಂದು ಇಪ್ಪತ್ತೈದು ವೆಹಿಕಲನ್ನು ನಾವು ಸೀಸ್ ಮಾಡ್ಕೊಂಡಿದ್ದೀವಿ. ನೋಟಿಸು ಕೂಡ.
ತಮಿಳ್ನಾಡಿಂದ ಒಳಗಡೆ ಐದು ಗಂಟೆ ಬ ಬಂದಿದ್ದೀವಿ ಇಲ್ಲಿ ಒಳಗಡೆ. ಆ ಅತ್ತಿಬಳ್ಳಿ ಚೆಕ್ ಪೋಸ್ಟ್ ಟೋಲ್ ಹಾಗೆ ಇಲ್ಲಿ ಹಾಕಿ ಆರ್ ಟಿ ಒ ಚೆಕ್ ಮಾಡ್ತಾರೆ. ಅವ್ರು ಹೇಳ್ತಾರೆ, ನೀವು ಕರ್ನಾಟಕ ಬಿ ಕ್ವಾರ್ಟರ್ ಟ್ಯಾಕ್ಸ್ ಮಾಡಬೇಕಂತ. ನಾವು ಕ ತಮಿಳ್ನಾಡು ರಿಜಿಸ್ಟ್ರೇಷನ್ ತಮಿಳ್ನಾಡು, ಅಲ್ಲಿ ಕ್ವಾರ್ಟರ್ ಟ್ಯಾಕ್ಸ್ ಮಾಡ್ತೀವಿ, ಇದು ಟೂರಿಸ್ಟ್ ಪರ್ಮಿಟ್ ಆಯಿತು. ಅವ್ರು ಹೇಳ್ತಾರೆ, ಇಲ್ಲ, ಇಲ್ಲಿ B quarter tax every three ಮಂತ್ಗೆ ಹಾಕ್ಬೇಕಂತ ಹಾಕಿ ಒಂದು ಸೀಟ್ಗೆ ಐ ಐದು ಸಾವಿರ ಒಂದು ಸೀಟ್ಗೆ ಪ್ಯಾಸೆಂಜರ್ಗೆ thirty six passenger one lakh eighty thousand ಈಗ ಫೈನ್ ಮಾಡಿದ್ದಾರೆ. Three month one time.
ರಾಜಧಾನಿ ಬೆಂಗಳೂರಿನ ಐತಿಹಾಸಿಕತೆಗೆ ಸಾಕ್ಷಿಯಾಗಿರೋ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ದಿನಾಂಕ ಘೋಷಣೆ ಆಗಿದೆ. ಕಳೆದ ಬಾರಿಯೇ ಒಂದಿಷ್ಟು ಹೊಸ ರೂಲ್ಸ್ಗಳ ಮೂಲಕ ಆರಂಭವಾಗಿದ್ದ ಪರಿಷೆಗೆ ಸಾಗರೋಪಾದಿಯಲ್ಲಿ ಜನ ಬಂದು ಯಶಸ್ಸು ಕಂಡಿತ್ತು. ಈ ಬಾರಿ ಇನ್ನಷ್ಟು ಜನ ಹೆಚ್ಚಾಗುವ ಸಾಧ್ಯತೆ ಇದ್ದು, ಮುಜರಾಯಿ ಇಲಾಖೆ ಸಚಿವರು ಸೇರಿ ದೇವಸ್ಥಾನ ಆಡಳಿತ ಮಂಡಳಿ ಒಂದಿಷ್ಟು ರೂಲ್ಸ್ ಅಂದ್ರೆ ಹೊಸ ರೂಲ್ಸ್ ಫಿಕ್ಸ್ ಮಾಡಿದ್ದಾರೆ. ಹಾಗಿದ್ರೆ ಆ ಹೊಸ ರೂಲ್ಸ್ ಏನು, ಯಾವಾಗ ಪರಿಷೆ ಆರಂಭ ಆಗಲಿದೆ ಅನ್ನೋದರ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಪ್ರಸಿದ್ಧ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ದಿನಾಂಕ ಫಿಕ್ಸ್. ಸಂಪೂರ್ಣ ಪ್ಲಾಸ್ಟಿಕ್ ನಿಷೇಧ, ಸುಂಕರಹಿತ ವ್ಯಾಪಾರಕ್ಕೆ ಈ ಸಂಬಂಧ ಬಸವನಗುಡಿ ದೇವಾಲಯದ ಬಳಿ ಸಭೆ ನಡೆಸಲಾಗಿದ್ದು, ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಸ್ಥಳೀಯ ಶಾಸಕ ರವಿ ಸುಬ್ರಹ್ಮಣ್ಯ, ಉದಯ ಗರುಡಾಚಾರ್ ಸೇರಿ ಮುಜರಾಯಿ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು.
ನಮ್ಮ ಅಣ್ಣವರಾಗಿರೋ ಶ್ರೀ ರಾಮಲಿಂಗ ರೆಡ್ಡಿಯವರು ಅವರ ನೇತೃತ್ವದಲ್ಲಿ ಇದು ನಡೀತಾ ಇದೆ. ಅವ್ರು ಯಾವಾಗ ಕೈ ಹಾಕ್ತಾರೆ ಅದು ಚಿನ್ನನೇ ಅದು. ಯಾಕಂದ್ರೆ ನಮಗೆಲ್ಲ ಗೊತ್ತು, ಯಾಕಂದ್ರೆ ಬಹಳ ವರ್ಷಗಳಿಂದ ನನಗೆ ಗೊತ್ತಿದೆ. ಸೊ ಆ ದೃಷ್ಟಿಯಿಂದ ಇದು ಒಂದು ಬಹಳ ಒಳ್ಳೆಯ ಒಂದು ಕಡಲೆಕಾಯಿ ಪರಿಷೆ ನಡೆಯುತ್ತೆ. ನಮ್ಮ ದಿಗ್ವಿಜಯರು ಮತ್ತೆ ಎಲ್ಲರೂ ಬಹಳ ಜೋರಾಗಿ ಮಾಡ್ತಾರೆ ಅಂತ ನಾವೆಲ್ಲರೂ ನಂಬಿದ್ದೇವೆ. ಸೊ ಕಡಲೆಕಾಯಿ ಪರಿಷೆ ಬಹಳ ಜೋರಾಗಿ ಆಗ್ಲಿ.
ಇನ್ನು ಈ ಬಾರಿಯ ಕಡಲೆಕಾಯಿ ಪರಿಷೆಯಲ್ಲಿ ನಾಲ್ಕರಿಂದ ಐದು ಸಾವಿರ ಅಂಗಡಿಗಳಿಗೆ ಸುಂಕರಹಿತವಾಗಿ ಅವಕಾಶ ಮಾಡಿಕೊಡಲಾಗಿದೆ. ಪ್ಲಾಸ್ಟಿಕ್ ಮುಕ್ತ ಪರೀಕ್ಷೆ ನಡೆಸುವ ಉದ್ದೇಶದಿಂದ ಒಂದಷ್ಟು ಹೊಸ ರೂಲ್ಸ್ಗಳನ್ನ ಈ ಬಾರಿ ಜಾರಿ ಮಾಡಲಾಗಿದೆ. ಪರೀಕ್ಷೆಗೆ ಸೇರುವ ಯಾವುದೇ ಅಂಗಡಿ ಮಾಲೀಕರಾಗ್ಲಿ, ಫುಡ್ ಕೋರ್ಟ್ನವರಾಗ್ಲಿ ಪ್ಲಾಸ್ಟಿಕ್ ಬಳಸದಂತೆ ಎಚ್ಚರ ವಹಿಸಲಾಗಿದೆ. ಒಂದು ವೇಳೆ ಬಳಸಿದ್ರೆ ಅಂಗಡಿ ಕ್ಲೋಸ್ ಮಾಡುವಂತೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ ಕೊಡಲಾಗಿದೆ.
ಹದಿನೇಳು ಲಕ್ಷ ಆಯಿತು. ಈ ಸಲ ಇಪ್ಪತ್ತೈದು ಲಕ್ಷ ಜನ ಜನ ಬಂದಿದ್ರು ಅಂತ ಅಲ್ಲಿ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ರು. ಅದೇ ರೀತಿ ಇಲ್ಲೂ ಕೂಡ ಕಡಲೆಕಾಯಿ ಪರಿಷೆ ಆಗೋದೇ ಬೆಂಗಳೂರಲ್ಲಿ ಎರಡೇ ಕಡೆ, ಒಂದು ಇಲ್ಲಿ, ಇನ್ನೊಂದು ಮಲ್ಲೇಶ್ವರಮಲ್ಲಿ, ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ. ಅದು ಅದು ಇಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಇಲ್ಲಿ ಬಹಳ ವರ್ಷಗಳು ನಡೀತಾ ಇದೆ. ಅದಕ್ಕೆ ಪೂರ್ವಭಾವಿಯಾಗಿ ಏನೇನು ತಯಾರು ಮಾಡಬೇಕು ಅಂತ ಇವೆಲ್ಲ ಹೋದ ವರ್ಷ ಮಾಡಿದ್ದೀರಾ, ಹೋದ ವರ್ಷ ಮಾಡಿದ್ದೀರಾ, ಅದನ್ನೇ ಮತ್ತೆ ಇನ್ನೂ ಸ್ವಲ್ಪ ಹೆಚ್ಚು ಮಾಡ್ಕೋಬೇಕು.
ಹೊಸ ಪೀಳಿಗೆಗೆ ಸಾಂಪ್ರದಾಯಿಕ ಕಡಲೆಕಾಯಿ ಪರಿಷೆಯನ್ನ ಪರಿಚಯಿಸುವ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿದಂತೆ ವಿನೂತನ ಕಾರ್ಯಕ್ರಮಗಳನ್ನು ಕೈಗೊಳ್ಳಲು ಜಿಬಿಎ ಮತ್ತು ಮುಜರಾಯಿ ಇಲಾಖೆ ಸಕಲ ಸಿದ್ಧತೆ ನಡೆಸಿಕೊಂಡಿವೆ. ಅಲ್ಲದೆ ಪ್ಲಾಸ್ಟಿಕ್ ಮುಕ್ತ ಪರೀಕ್ಷೆಯನ್ನ ಕೈಗೊಳ್ಳಲು ಈ ಬಾರಿಯೂ ಪಣ ತೊಟ್ಟಿರೋದು ಒಂದು ಕಡೆಯಾದ್ರೆ, ಎರಡನೇ ದಿನಕ್ಕೆ ಸೀಮಿತವಾಗಿದ್ದ ಪರೀಕ್ಷೆ ಈ ಬಾರಿ ಐದು ದಿನಕ್ಕೆ ಏರಿಕೆ ಮಾಡಿ ಪರೀಕ್ಷೆಗೆ ಬರೋ ಜನರಿಗೆ ಶುಭ ಸುದ್ದಿ.
ಪೊಲೀಸ್ ಅಧಿಕಾರಿಯಿಂದ ರೇಪ್, ಕೈ ಮೇಲೆ ಡೆತ್ ನೋಟ್ ಬರೆದುಕೊಳ್ಳಲಾಗಿದೆ. ಕೈ ಮೇಲೆ ಡೆತ್ ನೋಟ್ ಬರೆದುಕೊಂಡು ವೈದ್ಯ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಓ ಮೈ ಗಾಡ್, ನೋಡಿ, ಪೊಲೀಸ್ ಅಧಿಕಾರಿನೇ ರೇಪ್ ಮಾಡಿದಾನಂತೆ. ಕೈ ಮೇಲೆ ಡೆತ್ ನೋಟ್ ಬರೆದುಕೊಂಡು ವೈದ್ಯ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮಹಾರಾಷ್ಟ್ರ ರಾಜ್ಯದ ಸತಾರಾ ಜಿಲ್ಲೆಯಲ್ಲಿ ನಡೆದಂತಹ ದಾರುಣವಾದಂತಹ ಘಟನೆ ಇದು. ಕಳೆದ ನಾಲ್ಕು ತಿಂಗಳ ಅವಧಿಯಲ್ಲಿ ವೈದ್ಯ ಮೇಲೆ ಐದು ಬಾರಿ ಅತ್ಯಾಚಾರ ಆಗಿದೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ವೈದ್ಯ ಮೇಲೆ ನಿರಂತರವಾಗಿ ಶೋಷಣೆಯನ್ನ ಮಾಡಿದಾರಂತೆ. ತನ್ನ ಎಡಗೈ ಮೇಲೆ ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ವೈದ್ಯ. ಮಾನಸಿಕ ಹಾಗೂ ದೈಹಿಕವಾಗಿ ಕಿರುಕುಳ ನೀಡಿದ ಆರೋಪವನ್ನ ಮಾಡಿದ್ದಾರೆ. Police sub inspector Gopal Badne ವಿರುದ್ಧ ಆರೋಪ ಕೇಳಿ ಬಂದಿರೋದು. ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಯಾಗಿದ್ರು ಆ ಮಹಿಳೆ. ಕಳೆದ ಜೂನ್ ಹತ್ತೊಂಬತ್ತರಂದು ಪೊಲೀಸ್ ಉನ್ನತಾಧಿಕಾರಿಗಳಿಗೂ ಕೂಡ ಇವರು ದೂರನ್ನ ಕೊಟ್ಟಿದ್ರಂತೆ. ಯಾರೂ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರಂತೆ ವೈದ್ಯೆ. ವ್ಯವಸ್ಥೆನೇ ತಪ್ಪಾದಾಗ, ವ್ಯವಸ್ಥೆನೇ ಕ್ರಮವನ್ನ ತೆಗೆದುಕೊಳ್ಳದೇ ಇದ್ದಾಗ ಪಾಪ ಹೆಣ್ಮಗಳು ಏನ್ ಮಾಡಕ್ ಸಾಧ್ಯ? ಹಿರಿಯ ಅಧಿಕಾರಿಗಳ ಬಳಿ ಹೋಗಿ ತನ್ನ ಅಳಲನ್ನ ತೋಡಿಕೊಂಡಿದ್ದಾಳೆ. ಆ ಆ ಮೃಗದ ವಿರುದ್ಧವಾಗಿ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾಳೆ. ಆದ್ರೂ ಕೂಡ ಹಿರಿಯ ಅಧಿಕಾರಿಗಳು ಕ್ರಮವನ್ನ ತೆಗೆದುಕೊಂಡಿಲ್ಲ. ಸೊ ಹಂಗಾಗಿ ಫೋಟೋದಲ್ಲಿ ತೋರಿಸ್ತಾ ಇದೀವಿ, ಆ ಮಹಿಳೆಯ ವೈದ್ಯಾಧಿಕಾರಿ ಸೂಸೈಡ್ ಮಾಡ್ಕೊಂಡಿರೋರು ಅವರೇ, ಅವ್ರ ಫೋಟೋ ನೋಡ್ಬೋದು. ಇನ್ನು ಈ ಕಡೆ ಗೋಪಾಲ್ ಬಡ್ನೆ ಸಬ್ ಇನ್ಸ್ಪೆಕ್ಟರ್ ಈತ, ಈತನಿಂದ ಆ ಡಾಕ್ಟರ್ ಮೇಲೆ ಐದು ಬಾರಿ ಅತ್ಯಾಚಾರ ಆಗಿದೆಯಂತೆ. ಮಹಾರಾಷ್ಟ್ರದ ಸತಾರ್ ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಸೊ ಎಲ್ಲರಿಗೂ ಕೂಡ ಹೇಳಿದಾಳೆ, ಹೇಳಿ ಆದ ನಂತರ ಯಾರೂ ಕ್ರಮ ಕೈಗೊಂಡಿಲ್ಲ. ಹಂಗಾಗಿ ಮನ ನೊಂದು ಆಕೆ ತನ್ನ ಎಡಗೈ ಮೇಲೆ ಡೆತ್ ನೋಟ್ ಬರೆದಿದ್ದಾಳೆ ನೋಡಿ, ಹಿಂದಿಯಲ್ಲಿದೆ. ಸೊ ಬರೆದಿಟ್ಟು ಆಕೆ ಸೂಸೈಡ್ ಮಾಡ್ಕೊಂಡಿದ್ದಾಳೆ.
ಹಾವೇರಿ ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಮಳೆ, ಇದರಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದ್ದಾವೆ. ನಿನ್ನೆ ಸಂಜೆ ಸುರಿದಂಥ ಮಳೆಗೆ ಮನೆಯ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಹಾವೇರಿ ಜಿಲ್ಲೆಯಲ್ಲಿ ಭಾರೀ ಮಳೆಗೆ ಹಲವು ಅವಾಂತರಗಳು ಸೃಷ್ಟಿಯಾಗಿರುವುದು. ನಿನ್ನೆ ಸಂಜೆ ಸುರಿದಂಥ ಮಳೆಗೆ ಮನೆಯ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಮನೆಯಲ್ಲಿ ಒಬ್ಬಂಟಿಯಾಗಿದ್ದ ಅಜ್ಜಿಯನ್ನ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ. ಹಾವೇರಿ ತಾಲೂಕಿನ ಕೋಡಬಾಳ ಗ್ರಾಮದಲ್ಲಾಗಿರುವಂಥ ಘಟನೆ ಇದು. ಮಳೆ ನೀರಿಗೆ ಹಾಳಾಗಿರುವ ಗೃಹೋಪಯೋಗಿ ವಸ್ತುಗಳು ಎಲ್ಲ ಹಾಳಾಗೋಗಿದ್ದಾವೆ. ವೃದ್ಧೆ ಚಿನ್ನವ್ವ ಕುಬಸದ್ ಎಂಬುವವರ ಮನೆ ನೆಲಸಮ ಆಗಿ ಹೋಗಿದೆ. ಸಂಕಷ್ಟದಲ್ಲಿರುವಂಥ ಚಿನ್ನವ್ವನಿಗೆ ಸ್ಥಳೀಯರು ಆಸರೆಯಾಗಿದ್ದಾರೆ.
ಹನ್ನೆರಡು ಗಂಟೆಯಿಂದ ಮಳೆ ಹತ್ತೈತಿ.
ನೋಡಿ ಅಲ್ಲಿ ಪಾಪ ಎಂಥ ಪರಿಸ್ಥಿತಿ, ಮನೆಯೆಲ್ಲ ನೆಲಸಮ ಆಗಿ ಹೋಗಿದೆಯಂತೆ.
ಮನೆ ಈ ಥರ ಸಮಸ್ಯೆ ಆಗಿದೆ. ಎಲ್ಲವೂ ಈ ಥರ ಆಗಿದೆ ನೋಡ್ರಿ ಇದನ್ನೆಲ್ಲ.
ಜೊತೆಗೆ ವೃದ್ಧೆ ಇದ್ದಂಥ ಮನೆ ಮೇಲ್ಛಾವಣಿ ಕುಸಿದು ಬಿದ್ದಿದೆ.
ಏನು ಎಲ್ಲ ಬಿದ್ದಿರುವ ಸ್ಥಿತಿ ಆಗಿದೆ.
ಪಾಪ ವೃದ್ಧೆ ಮನೇಲಿ ಒಬ್ಬರೇ ಇದ್ರಂತೆ, ಅವರನ್ನ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ.
ಹಾವೇರಿ ತಾಲೂಕು ಕೋಡಬಾಳ ಗ್ರಾಮದಾಗ ರಾತ್ರಿ ಎರಡು ಗಂಟೆಯಿಂದ ಹನ್ನೆರಡು ಗಂಟೆಯಿಂದ ಮಳೆ ಹತ್ತೈತಿ.
ಒಬ್ಬಂಟಿ ಆಗಿದ್ರಂತೆ ನೋಡಿ ಪಾಪ.
ಮನೆ ಈ ಥರ ಸಮಸ್ಯೆ ಆಗಿದೆ.
ಈ ಮಳೆ ಬಂದರೆ ಸಾಕು ಹಾವೇರಿ, ಈ ಬೆಳಗಾವಿ, ಧಾರವಾಡ ಅಂತಲ್ಲ ಎಲ್ಲ ಜಿಲ್ಲೆಗಳಲ್ಲೂ ಇಂಥ ಪರಿಸ್ಥಿತಿ ಇದ್ದೇ ಇರುತ್ತೆ.
ಎಲ್ಲವೂ ಈ ಥರ ಆಗಿದೆ ನೋಡ್ರಿ ಇದನ್ನೆಲ್ಲ. ಏನು ಎಲ್ಲ ಬಿದ್ದಿರುವ
ಎಲ್ಲ ಕಡೆ ಮೇಲ್ಛಾವಣಿ ಕುಸಿಯೋದಾಗಿರ್ಬೋದು, ಮನೆ ಗೋಡೆ ಕುಸಿದು ಬೀಳೋದಾಗಿರ್ಬೋದು, ಏನೋ ಒಂದು ಅನಾಹುತಗಳು ಸಂಭವಿಸ್ತಾನೆ ಇರ್ತವೆ.
ಹಿಡ್ದ್ರ ಅದಕ್ಕ ಬಿದ್ದೈತಿ ಓಟು ಎಲ್ಲ ಚಪಾಟಿ ಇಟ್ಟೈತ್ರಿ.
ಎಲ್ಲ ಮನೆ ಬಿದ್ದೈತಿ. ಹಾಂ
ಬಂದ್ ನೋಡ್ರಿ ನೀವು, ಗೊತ್ತಾಕತಿ.
ಹ್ಮ್
ಸಿಲಿಂಡರ್ ಸತಿನಾಗು ಎಲ್ಲ ತೋದ್ ಬಡ್ಡಿಗೆವು.
ಅದಕ್ಕೆ ಹೊರಗಡೆ ತಂದು ಹೊಂಟೀರಿ.
ಹ್ಞೂ, ಹೊರ್ಗ ತಗೊಂಡ್ ಹೊಂಟವ್ರಿ.
ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.